ನಾನು ಡಾಕ್ಟರ್ ಅಶೋಕ್ ಕುಮಾರ್, ಮುಖ್ಯ ಪಶುವೈದ್ಯಾಧಿಕಾರಿ, ಆಡಳಿತ, ಪಶು ಆಸ್ಪತ್ರೆ ಚನ್ನಗಿರಿ. ಇಲ್ಲಿ ಪಶುವೈದ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈಗ ನಮ್ಮ ಇಲಾಖೆಯಿಂದ ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ರೇಬಿಸ್ ಮಾಸಾಚರಣೆ ಮತ್ತು ರೇಬಿಸ್ ಅರಿವು ಶಿಬಿರಗಳನ್ನು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಶಾಲೆಯಲ್ಲಿ ರೇಬಿಸ್ ಬಗ್ಗೆ ಒಂದು ಅರಿವು, ಮಕ್ಕಳಲ್ಲಿ ಅರಿವು ಮೂಡಿಸುವ ಬಗ್ಗೆ ಕಾರ್ಯಕ್ರಮವನ್ನು ನಮ್ಮ ಪಶುವೈದ್ಯರು ಹಾಕ್ಕೊಂಡಿದ್ದಾರೆ. ಎಲ್ಲ ಶಾಲಾ ಮಕ್ಕಳಿಗೆ ರೇಬಿಸ್ ಅಂದ್ರೇನು, ಆ ಕಾಯಿಲೆ ಯಾವ ರೀತಿ ಬರುತ್ತೆ, ಯಾವ ರೀತಿ ಹರಡುತ್ತೆ, ಅದಕ್ಕೆ ಪ್ರಥಮ ಚಿಕಿತ್ಸೆ ಏನು, ಮತ್ತು ನಾಯಿ ಕಡಿದ ನಂತರ ಏನು ಮಾಡಬೇಕು, ಅದಕ್ಕೆ ರೇಬಿಸ್ ಲಸಿಕೆಯನ್ನು ಯಾವ ಯಾವ ದಿನಾಂಕಗಳನ್ನು ತಗೋಬೇಕು, ಅದನ್ನು ಅದ್ರ ಬಗ್ಗೆ ಸು ಮಾಹಿತಿಯನ್ನು ಮಕ್ಕಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ರೇಬಿಸ್ ಇದು ಒಂದು ಮಾರಣಾಂತಿಕ ಕಾಯಿಲೆ, ಇದು ಒಂದು ವೈರಾಣುವಿನಿಂದ ಬರುವಂತಹ ಕಾಯಿಲೆ ಆಗಿದ್ದು, ಇದರಲ್ಲಿ ಶೇಕಡ ತೊಂಬತ್ತರಷ್ಟು ನಾಯಿ ಕಡಿತದಿಂದನೇ ಈ ರೋಗ ಹರಡುತ್ತದೆ. ಹೆಚ್ಚಾಗಿ ಬೇರೆ ಪ್ರಾಣಿಗಳಲ್ಲಿ ಎಲ್ಲ ಸಸ್ತನಿಗಳಲ್ಲೂ ಇದು ಕಾಯಿಲೆ ಬರುತ್ತದೆ, ಬಿಸಿ ರಕ್ತ ಪ್ರಾಣಿಗಳಲ್ಲಿ ಬರುತ್ತೆ. ಆದರೆ ನಾಯಿ ಕಡಿತದಿಂದ ಶೇಕಡ ತೊಂಬತ್ತರಷ್ಟು ರೋಗ ಹರಡುತ್ತೆ. ಉಳಿದಂತೆ ಬೇರೆ ಪ್ರಾಣಿಗಳಿಂದ ಮನುಷ್ಯನಿಗೆ ಈ ರೋಗ ಹರಡುತ್ತೆ. ಇದನ್ನ ಪ್ರಥಮ ಚಿಕಿತ್ಸೆ ಈ ಕಾಯಿಲೆಯಲ್ಲಿ ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ, ಗಾಯವನ್ನ ಇದು ಬಹಳ ಫ್ರೆಜೈಲ್ ವೈರಸ್, ಅಂದ್ರೆ ಬಹಳ ಸೂಕ್ಷ್ಮ ವೈರಸ್ ಇದು. ಒಂದು ಐದು ಹತ್ತು ನಿಮಿಷದ ಕಾಲ ಹರಿಯುವ ನೀರಿನಲ್ಲಿ, ಅಂದ್ರೆ ಟ್ಯಾಪ್ ವಾಟರ್ ಕೆಳಗಡೆ ನಾಯಿ ಕಡಿದ ಜಾಗವನ್ನ ಇಡುವುದರ ಮುಖಾಂತರ ಆ ಗಾಯವನ್ನ ಚೆನ್ನಾಗಿ ತೊಳೆದ್ಬಿಟ್ರೆ ತೊಂಬತ್ ತೊಂಬತ್ತು ಪರ್ಸೆಂಟ್ ಈ ರೋಗ ಬರುವುದಿಲ್ಲ. ಇದು ಬಹಳ ಮುಖ್ಯ, ಪ್ರಥಮ ಚಿಕಿತ್ಸೆ ಬಹಳ ಮುಖ್ಯ. ಮತ್ತೆ ಕಡಿದರ ಹುಚ್ಚುನಾಯಿ ಕಡಿದ ನಂತರ ಅದಕ್ಕೆ ರೇ ಎ ಆರ್ ವಿ ಲಸಿಕೆಯನ್ನ ತಗೋಬೇಕಾಗತ್ತೆ. ಇದನ್ನ ನಾಯಿಗಳಲ್ಲಿ ಇದನ್ನ ರೋಗವನ್ನ ನಿಯಂತ್ರಣ ಮಾಡಲಿಕ್ಕೆ, ರಾ ನಾಯಿಗಳಲ್ಲಿ ಸಂತಾನಹರಣ ಶಸ್ ಶಸ್ತ್ರಚಿಕಿತ್ಸೆಯನ್ನ ಮಾಡಲಿಕ್ಕೆ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಎಲ್ಲ ಪುರಸಭೆಗಳು ಮತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಮತ್ತು ಕಾರ್ಪೊರೇಷನ್ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಂದು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಅದರಲ್ಲಿ ಕಮಿಟಿ ಮುಖಾಂತರ ಸಂತಾನಹರಣ ಚಿಕಿ ಶಸ್ತ್ರಚಿಕಿತ್ಸೆ ಮಾಡೋದ್ರ ಮುಖಾಂತರ ನಾಯಿಯ ಸಂತತಿಯನ್ನು ಕಡಿಮೆ ಮಾಡಬೇಕು. ಮತ್ತು ಎಲ್ಲ ನಾಯಿಗಳಿಗೂ ಸಹ ಈ ರೋಗ ನಿರೋಧಕ ಲಸಿಕೆಯನ್ನು ವರ್ಷಕ್ಕೊಮ್ಮೆ ನಾವು ಲಸಿಕೆಯನ್ನು ಹಾಕಿಸದೆ ಆದರೆ ಈ ರೋಗವನ್ನು ನಿಯಂತ್ರಣ ಮಾಡ್ಬೋದು. ಹಾಗೆ ಇದು ಎರಡು ಸಾವಿರದ ಮೂವತ್ತರ ಒಳಗಾಗಿ ಈ ಹುಚ್ಚುನಾಯಿ ರೋಗವನ್ನು ನಮ್ಮ ದೇಶದಿಂದ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಿರ್ಧಾರ ಮಾಡಿದ ಮಾಡಲಾಗಿದೆ. ಹಾಗಾಗಿ ಎಲ್ಲ ಪ್ರತಿ ವರ್ಷ ಎಲ್ಲ ನಾಯಿಗಳಿಗೂ ರೋಗ ನಿರೋಧಕ ಲಸಿಕೆಯನ್ನು ಹಾಕಿಸ್ಬೇಕು ಅಂತ ಹೇಳಿ ರೈತರಲ್ಲಿ ಎಲ್ಲ ಆ, ಸಾಕು ಪ್ರಾಣಿಗಳನ್ನು ನಾಯಿ ಸಾಕಿದಂಥ ಎಲ್ಲರಿಗೂ ನಾವು ತಿಳಿಸಿ ಹೇಳಿದ್ದೀವಿ. ಅದೇ ರೀತಿ ಬೀದಿ ನಾಯಿಗಳನ್ನು ಪುರಸಭೆ ಮತ್ತು ಗ್ರಾಮ ಪಂಚಾಯತಿಯಿಂದ ಹಿಡಿದು ಆ, ಆ, ನಮ್ಮ ನಮಗೆ ಒದಗಿಸಿದರೆ ಆ ನಾಯಿಗಳಿಗೂ ಸಹ ನಾವು ಹುಚ್ಚುನಾಯಿ ರೋಗದ ಲಸಿಕೆಯನ್ನು ಉಚಿತವಾಗಿ ಎಲ್ಲ ಪ್ರಾಣಿಗಳಿಗೂ ಆ, ಲಸಿಕೆಯನ್ನು ಹಾಕ್ತೀವಿ ಅಂತೇಳಿ ಲಸಿಕೆ ಕಾರ್ಯಕ್ರಮ ಈ- ಈ ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಆ, ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕುವರೆಗೆ ಆ, ರೇ- ರೇಬಿಸ್ ಲಸಿಕೆ ಮಾಸಾಚರಣೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಯಾವ ಎಷ್ಟು ಆ, ನಮ್ಮಲ್ಲಿ ಈಗಾಗಲೇ ಎಲ್ಲ ನಾಯಿಗಳಿಗೂ ಲಸಿಕೆ ಲಭ್ಯ ಇದೆ. ಆ, ನಾಯಿಗಳನ್ನು ಹಾಜರುಪಡಿಸದೆ ಮುಂದಿನ ಸೆಪ್ಟೆಂಬರ್ ಇಪ್ಪತ್ತೆಂಟರಿಂದ ನಾವು ಅಕ್ಟೋಬರ್ ಇಪ್ಪತ್ತೇಳರವರೆಗೆ ಲಸಿಕೆಯನ್ನು ಹಾಕಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಆ, ನಾವು ಆ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾಯಿಗಳಿಗೆ ಸಾಮಾನ್ಯವಾಗಿ ಆ, ಅವು ಹುಟ್ಟಿದಂಥ ಮೂರು ತಿಂಗಳು ಹುಟ್ಟಿದ ಮೂರು ತಿಂಗಳಿಗೆ ನಾವು ಪ್ರಥಮವಾಗಿ ಲಸಿಕೆಯನ್ನು ಹಾಕ್ತೀವಿ. ತದನಂತರ ಅದಕ್ಕೆ ಒಂದು ತಿಂಗಳ ನಂತರ ಅದಕ್ಕೆ ಬೂಸ್ಟರ್ ವ್ಯಾಕ್ಸಿನನ್ನು ಕೊಡ್ತೇವೆ. ನಂತರ ಮುಂದಿನ ಒಂದು ವರ್ಷಕ್ಕೊಮ್ಮೆ ಆ ಆ ನಾಯಿಗೆ ಲಸಿಕೆಯನ್ನು ವರ್ಷಕ್ಕೆ ಒಮ್ಮೆ ಲಸಿಕೆಯನ್ನು ಕೊಡ್ತಾ ಇರ್ತೀವಿ. ಯಾಕೆ ಅಂತಂದರೆ ಅದು ಒಂದು ನಾಯಿಗೆ ಲಸಿಕೆಯನ್ನು ಹಾಕಿದರೆ ಅದು ವರ್ಷ ಒಂದು ವರ್ಷದ ತನಕ ಅದಕ್ಕೆ ಇಮ್ಯುನಿಟಿ ಇರುತ್ತೆ, ರೋಗ ನಿರೋಧಕ ಶಕ್ತಿ ಅದಕ್ಕೆ ಬಂದಿರುತ್ತೆ. ಅಕಸ್ಮಾತ್ ಮಧ್ಯದಲ್ಲಿ ಯಾವಾಗ ಅದೇ ನಾಯಿಗೆ ಆ, ಬೇರೆ ಹುಚ್ಚು ನಾಯಿ ಕಡಿದಿದ್ದೇ ಆದರೆ ಅದಕ್ಕೆ ಮತ್ತೆ ಆ, ಐದು ಡೋಸ್ ಲಸಿಕೆಯನ್ನು, ಹುಚ್ಚು ನಾಯಿ ರೋಗದ ಲಸಿಕೆಯನ್ನು, ಎ ಆರ್ ವಿ ಲಸಿಕೆಯನ್ನು ತಗೋಬೇಕಾಗುತ್ತೆ. ಚನ್ನಗಿರಿ ತಾಲೂಕಿನಲ್ಲಿ ಮೂರು ಸಾವಿರದ ಎಂಟುನೂರ ಅರವತ್ನಾಲ್ಕು ಗಂಡು ನಾಯಿಗಳು ಮತ್ತು ಮೂರು ಸಾವಿರದ ಇನ್ನೂರ ಇಪ್ಪತ್ತೇಳು ಹೆಣ್ಣು ನಾಯಿಗಳು ಈಗಾಗಲೇ ಗಣತಿಯಲ್ಲಿ ಕಂಡುಬಂದಿರ್ತವೆ. ಈ ಎಲ್ಲ ನಾಯಿಗಳಿಗೂ ಸಹ ನಾವು ಆ, ಮತ್ತು ಸಾಕು ನಾಯಿಗಳಿಗೂ ಸಾಕು ನಾಯಿಗಳು ಎರಡು ಸಾವಿರದ ಮುನ್ನೂರು ಸಾಕು ನಾಯಿಗಳಿದ್ದಾವೆ. ಎಲ್ಲ ನಾಯಿಗಳಿಗೂ ಈ ಲಸಿಕೆ ಮಾಸ ಮಾಸಾಚರಣೆಯ ಸಮಯದಲ್ಲಿ ಉಚಿತವಾಗಿ ಲಸಿಕೆಯನ್ನು ನಾವು ಆ, ಎಲ್ಲ ನಾಯಿಗಳಿಗೂ ಸಹ ಕೊಡ್ತಾ ಇದ್ದೀವಿ. ಇದಕ್ಕೆ ಯಾವ ಯಾರು ಆ, ನಾಯಿ ಮಾಲೀಕರು, ಆ, ಪ್ರಾಣಿ ಮಾಲೀಕರು ಇದನ್ನು ಯಾವುದು ದರವನ್ನು, ಫೀಸ್ ಏನು ಇರುವುದಿಲ್ಲ, ಉಚಿತವಾಗಿ ನಾವು ಲಸಿಕೆಯನ್ನು ಕೊಡ್ತಾ ಇದ್ದೀವಿ. ಅದನ್ನು ಕಂಪಲ್ಸರಿ ನೀವೆಲ್ಲರೂ ಅವನ್ನ ಈ ತಿಂಗಳಲ್ಲಿ ಲಸಿಕೆಯನ್ನು ಹಾಕ್ಸಿದ್ದೇ ಆದರೆ ನಾವು ನಮ್ಮ ದೇಶದಿಂದ ಹುಚ್ಚುನಾಯಿ ರೋಗವನ್ನು ನಿರ್ಮೂಲನೆ ಮಾಡ್ಬೋದು.